ಮೇಡಮ್, ನಿಮ್ಮ ಹತ್ರ ಏನೋ ಮಾತಾಡ್ಬೇಕಿತ್ತು.
ಛೀ, ಮಾತಾಡ್ಬೇಡಿ ನೀವು ನನ್ನ ಹತ್ರ, ಹೋಗ್ರಿ ಆ ಕಡೆ.
ಅ, ಅಲ್ಲ ಮೇಡಮ್, ಅದೇ ಅಜ್ಜಿ ದುಡ್ಡು.
ನಿಮ್ಗೇನ್ ಅಕ್ಕ ತಂಗಿ ಇಲ್ವೇನ್ರಿ?
ಮೇಡಮ್, ನಾ ಒಬ್ಬನೇ ಮಗ ಮೇಡಮ್, ಯಾಕೆ?
ಏನ್ ಅನ್ಕೊಂಡಿದ್ದೀರಾ ನಿಮ್ನ ನೀವು? ರೋಡ್ ರೋಮಿಯೋ ಅನ್ಕೊಂಡಿದ್ದೀರಾ?
ಅಲ್ಲ ಮೇಡಮ್, ನಾನು ಕೇಳ
ತೆಗ್ದು ಮಕ ಸಟ್ ಗುದ್ಬಿಡ್ತೀನಿ ಅಷ್ಟೇ, ಹೋಗ್ರಿ ಆಚೆ. ಇನ್ನ ಸಿಟ್ಟು. ಕುಮಾರಿ ಅರಸಯ್ಯನ ನೀವೆಲ್ಲ ನೋಡ್ಬೇಕಂದ್ರೆ ಟ್ರೇಲರ್ ನೋಡಿ ನಮ್ಮ ಸಿನಿಮಾ ನೋಡ್ಬೇಕು. ಇದೇ ಶುಕ್ರವಾರ ನಾಗಲಕ್ಷ್ಮಿ ಥಿಯೇಟರ್ ಅಲ್ಲಿ ಅರಸಯ್ಯನ ಪ್ರೇಮ ಪ್ರಸಂಗ. ಅರಸಯ್ಯ ಮತ್ತೆ ಕುಮಾರಿ ಇಬ್ರು ಬರ್ತೀವಿ, ನೀವೆಲ್ಲ ಬನ್ನಿ ನೋಡೋಣ ಒಟ್ಟಿಗೆ.
ಚಿಕ್ಕಮಗಳೂರಿನ ಆ, ಬೆಡಗಿ, ಆ, ಈ ಮಣ್ಣಿನ ಮಗಳು, ಎಲ್ಲರೂ ಚಿಕ್ಕಮಗಳೂರು ಜನತೆ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ, ಇವರ ಮೊದಲನೇ ಸಿನಿಮಾ ಅರಸಯ್ಯನ ಪ್ರೇಮ ಪ್ರಸಂಗದಲ್ಲಿ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ನಟಿಸಿದ್ದಾರೆ. ಸೊ ಈ ಪ್ರತಿಭೆನ ನೀವು ಬೆನ್ ತಟ್ಟಬೇಕು, ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅರಸಯ್ಯನ ಪ್ರೇಮ ಪ್ರಸಂಗ ಆ, ಇದೇ ಟೀಮ್ ಜೊತೆಗೆ ನಾವು ಶನಿವಾರ ನಿಮ್ಮೂರಿಗೆ ಮತ್ತೆ ಬರ್ತಾ ಇದ್ದೀವಿ. ಥಿಯೇಟ್ರಲ್ಲಿ ನಿಮ್ಮ ಜೊತೆ ಕೂತು ಸಿನಿಮಾ ನೋಡೋಕ್ಕೆ ಮಿಸ್ ಮಾಡದೆ ಎಲ್ಲರೂ ಥಿಯೇಟ್ರ್ ಬನ್ನಿ, ಆ, ಒಟ್ಟಿಗೆ ಕೂತು ಸಿನಿಮಾ ನೋಡೋಣ.
ಹೆಸರೇನ್ ತಾಯಿ?
ಅರಸಯ್ಯ ಅಂತ.
ಸ್ವಾಮಿ, ಮುಂದೆ ಇವನ್ ಲಗ್ನ ಬಲ.
ಲಗ್ನ ಬಲ ತುಂಬಾ ಬರೀ ವಿಘ್ನ ಫಲಗಳೇ ತುಂಬಿವೆ.
ನನ್ ಮಗನೋ ಬಯಲುದಾರಿ ಸಿನಿಮಾ ಅನಂತ್ನಾಗ್ ಥರ ಒಂದು ಬೀಡಿ ಸೇದಲ್ಲ, ಒಂಚೂರು ಎಣ್ಣೆ ಕುಡಿಯಲ್ಲ. ಇಂಥ ನನ್ ಮಗನಿಗೆ ಒಂದ್ ಒಳ್ಳೆ ಹುಡುಗಿ ಸಿಗಲ್ವೇನಮ್ಮ?